ನಿನ್ನೆ ರಾತ್ರಿ ಮಳೆ ಬಂದಿತ್ತು ನೋಡಿ, ಗಿಡ ಮರ ಎಲ್ಲ ಏನು ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲ ಮರಗಳು ಹಸಿರು ಹಸಿರಾಗಿ ಕಾಣಿಸ್ತಾ ಇದೆ. ಒಳ್ಳೆ ಖುಷಿ ಖುಷಿಯಾಗಿದೆ ಎಲ್ಲ ಮರಗಳು. ಬೆಳ ಬೆಳಿಗ್ಗೆ ಒಂದು ರೌಂಡ್ ಇಲ್ಲೆಲ್ಲ ಓಡಾಡೋಣ ಅಂತೇಳಿ ನಾನು ಟೆರೆಸ್ಸಿಗೆ ಬಂದೆ. ಈಗ ಹೋಗಿ ತಿಂಡಿ ಮಾಡಬೇಕು.
ಎಲ್ಲರಿಗೂ ಹ್ಯಾಪಿ ಎನ್ವಿರಾನ್ಮೆಂಟಲ್ ಡೇ. ನಮ್ಮ ನಮ್ಮ ಸ್ಕೂಲಲ್ಲಿ ಇವತ್ತು ಎನ್ವಿರಾನ್ಮೆಂಟಲ್ ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ನಾನು ಡ್ಯಾನ್ಸಲ್ಲಿ ಸೆಲೆಕ್ಟ್ ಆಗಿದ್ದೀನಿ. ಪ್ರಕೃತಿ ಅಂತ ಹೆಸರು ಡ್ಯಾನ್ಸಿದು. ಆದರೆ ಡ್ಯಾನ್ಸ್ನ ನಾನೀಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಬುಧವಾರ ವಿಶ್ವ ಪರಿಸರ ದಿನಾಚರಣೆ. ಇವತ್ತು ಆರುಷಿ ಸ್ಕೂಲಲ್ಲಿ ಡಾನ್ಸ್ ಪ್ರೋಗ್ರಾಮ್ ಇದೆ ಅಂತೆ. ಅವಳ ಟೀಚರು ಡಾನ್ಸ್ ಕಲಿಸ್ಕೊಟ್ಟಿದ್ದಾರೆ, ಅದಕ್ಕೆ ಅವಳು ಮಾಡ್ತಾಯಿದ್ಲು. ಗ್ರೂಪ್ ಡಾನ್ಸ್ ಇದು. ನಾನು ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡೋಣ, ತುಂಬ ಚೆನ್ನಾಗಿ ಮಾಡ್ತಾಯಿದ್ಲು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದೆ. ಇವತ್ತು ಅವರಿಗೆ ಬ್ಲೂ ಕಲರ್ ಟಾಪು ಮತ್ತು ವೈಟ್ ಕಲರ್ ಪ್ಯಾಂಟ್ ಮತ್ತು ವೈಟ್ ಕಲರ್ ವೇಲ್ ಅಥವಾ ಗ್ರೀನ್ ಟಾಪ್ ಹಾಕ್ಕೊಂಡು ಬರೋದಕ್ಕೆ ಹೇಳಿದ್ರಂತೆ. ನಾನು ಅವಳಿಗೆ ಈ ಬ್ಲೂ ಕಲರ್ ಮತ್ತು ವೈಟ್ ಮಿಕ್ಸ್ ಇರುವಂಥ ಒಂದು ಟಾಪ್ ತೊಗೊಂಡು ಬಂದೆ. ಅವಳು ಸೈಜ್ ಇರಲಿಲ್ಲ, ಸ್ಮಾಲ್ ಸೈಜ್ ತಂದುಬಿಟ್ಟು ಟೇಲರ್ ಹತ್ರ ಅಲ್ಟ್ರೇಷನ್ ಮಾಡಿಸಿದೆ. ಆರುಷಿಗೆ ಡಾನ್ಸ್ ಮಾಡೋದು ಅಂದರೆ ತುಂಬಾ ಇಷ್ಟ. ಅವಳು ನಡೆಯೋದು ಕೂಡ ಡಾನ್ಸ್ ಮಾಡ್ತೇನೆ. ಎಲ್ಲಾದರೂ ನಡ್ಕೊಂಡು ಹೋಗುವಂಥಲ್ಲೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಅವಳು ಡಾನ್ಸ್ ಮಾಡ್ತಾನೆ ಹೋಗ್ತಿರ್ತಾಳೆ. ನಾನು ಅವಳ ಹತ್ರ ಹೇಳ್ತೀನಿ, ಡಾನ್ಸ್ ಮಾಡ್ತಾ ಹೋಗಬೇಡ, ಅಕ್ಕಪಕ್ಕ ನೋಡ್ಕೊಂಡು ಹೋಗು, ಗಾಡಿಯೆಲ್ಲ ಬರ್ತಾ ಇರುತ್ತೆ ಅಂಥೇಳಿ. ಅವಳು ಹಾಗೇ ನಾರ್ಮಲಾಗಿ ನಡ್ಕೊಂಡು ಹೋಗೋದಕ್ಕಿಂತ ಡಾನ್ಸ್ ಮಾಡ್ಕೊಂಡು ಹೋಗ್ತಾ ಇರೋದೇ ಜಾಸ್ತಿ. ಅವಳಿಗೆ ಡಾನ್ಸ್ ಅಂದರೆ ತುಂಬಾ ಇಷ್ಟ. ನಾನು ಅವಳಿಗೆ ಡಾನ್ಸ್ ಕ್ಲಾಸಿಗೆ ಹಾಕಿದ್ದೆ, ಆದರೆ ವೆಸ್ಟರ್ನ್ ಡಾನ್ಸಿಗೆ ಹಾಕಿದ್ದೆ. ಈ ಸಾರಿ ಅವಳಿಗೆ ನಾನು ಕ್ಲಾಸಿಕಲ್ ಡಾನ್ಸಿಗೆ ಹಾಕಿದ್ದೀನಿ. ಸ್ಕೂಲಲ್ಲಿ ಏನೇ ಪ್ರೋಗ್ರಾಮ್ ಇದ್ದರೂ ಹೆಚ್ಚಾಗಿ ಅವಳದಿರೋದು ಡಾನ್ಸೇನೆ. ಡಾನ್ಸಲ್ಲೇ ಅವಳನ್ನ ಸೆಲೆಕ್ಟ್ ಮಾಡಿರ್ತಾರೆ, ಚೆನ್ನಾಗಿ ಮಾಡ್ತಾಳೆ ಅಂಥೇಳಿ. ಮಕ್ಕಳು ಸ್ಕೂಲ್ ರಜೆ ಸ್ಟಾರ್ಟ್ ಆಗಿದ್ದೆ, ಗೃಹ ಪ್ರವೇಶ ಆಯಿತು. ಅದಾದಮೇಲೆ ಊರಿಗೆ ಹೋದ್ವಿ. ಊರಾದ ನಂತರ ಯುರೋಪ್ ಟ್ರಿಪ್ ಕೂಡ ಆಯಿತು. ಅದೆಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದಮೇಲೆ ಮಕ್ಕಳು ಸ್ಕೂಲ್ ಕೂಡ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿದೆ. ನಾನು ಅವಳನ್ನ ಭರತನಾಟ್ಯ ಕ್ಲಾಸಿಗೆ ಕೂಡ ಸೇರಿಸಿದೆ, ಸಂಗೀತ ಕ್ಲಾಸಿಗೆ ಕೂಡ ಸೇರಿಸಿದೆ. ಭರತನಾಟ್ಯದ ಜೊತೆ ಜೊತೆಗೆ ಸಂಗೀತ ಕೂಡ ಬೇಕಾಗತ್ತೆ. ಸಂಗೀತ ಕೂಡ ಅವಳಿಗೆ ತುಂಬಾ ಇಷ್ಟ ಆರುಷಿಗೆ. ಲಾಸ್ಟ್ ಇಯರೇ ನಾನು ಇಲ್ಲಿಗೆ ಭರತನಾಟ್ಯ ಕ್ಲಾಸಿಗೆ ಹಾಕಬೇಕು ಅಂದ್ಕೊಂಡೆ, ಆದರೆ ನನಗೆ ಕರ್ಕೊಂಡೋಗಿ ಮತ್ತು ಕರ್ಕೊಂಡು ಬರೋದಕ್ಕೆ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ಕಳಿಸಿದ ಮೇಲೆ ಸರಿಯಾಗಿ ಕಳಿಸ್ಬೇಕು ಅಂತೇಳ್ಬಿಟ್ಟು ಈ ವರ್ಷ ಅವಳನ್ನ ಸೇರಿಸಿದೆ. ಸ್ವಲ್ಪ ದಿನ ಡಾನ್ಸ್ ಕ್ಲಾಸಿಗೆ ಕರ್ಕೊಂಡು ಹೋಗೋದು, ಇನ್ನು ಸ್ವಲ್ಪ ದಿನ ಕರ್ಕೊಂಡು ಹೋಗದೆ ಇರೋದು, ಈ ರೀತಿ ಎಲ್ಲ ಮಾಡಿದ್ರೆ ಮಕ್ಕಳಿಗೆ ಆಮೇಲೆ ಇಂಟ್ರೆಸ್ಟೇ ಇರೋದಿಲ್ಲ. ಸರಿಯಾಗಿ ಕ್ಲಾಸಿಗೆ ಹೋಗ್ತಾ ಇದ್ದರೆ ಅವರು ಕೂಡ ತುಂಬ ಚೆನ್ನಾಗಿ ಇಂಟ್ರೆಸ್ಟಿಂದ ಮಾಡ್ತಾರೆ. ಅದಕ್ಕೋಸ್ಕರ ಇವಾಗ ಅವಳನ್ನ ಸೇರಿಸಿದ್ದೀನಿ. ಇವತ್ತು ಶನಿವಾರ ಮೊದಲನೇ ದಿನ, ಅದಕ್ಕೋಸ್ಕರ ಇಲ್ಲಿ ಶಾರದೆ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಸರಸ್ವತಿಯ ಪೂಜೆ ಅಂತಲೂ ಹೇಳ್ಬೋದು. ಲಾಸ್ಟ್ ಇಯರ್ ಖುಷಿ ಫ್ರೆಂಡ್ ಮನೆಗೆ ಹೋದಾಗ ನನಗೆ ಗೊತ್ತಾಯಿತು, ಇವ್ರ ಪರಿಚಯ ಆಯಿತು. ಇಲ್ಲ ಅಂತಂದರೆ ಇಲ್ಲಿ ಹತ್ತಿರದಲ್ಲಿ ಎಲ್ಲಿ ಚೆನ್ನಾಗಿ ಭರತನಾಟ್ಯ ಹೇಳ್ಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಇವರು ತುಂಬ ಚೆನ್ನಾಗಿ ಭರತನಾಟ್ಯ ಕಲಿಸ್ತಾರೆ ಅಂತ ಗೊತ್ತಾದ ಮೇಲೆ ಮಕ್ಕಳನ್ನ ಇವ್ರ ಹತ್ರನೇ ಸೇರಿಸ್ಬೇಕು ಅಂತ ಅಂದ್ಕೊಂಡೆ. ಲಾಸ್ಟ್ ಇಯರೇ ಸೇರಿಸ್ಬೇಕು ಅಂದ್ಕೊಂಡೆ. ಎಲ್ಲದಕ್ಕೂ ಕೂಡ ಟೈಮ್ ಕೂಡಿ ಬರಬೇಕಲ್ವ. ಖುಷಿ ಚಿಕ್ಕವಳಿರುವಾಗ ನಾವು ನಂದಿನಿ ಲೇಔಟ್ ಕಡೆ ಇದ್ವಿ. ಆಗ ಉಷಾದಾತರ ಹತ್ರ ನಾನು ಡಾನ್ಸ್ ಕ್ಲಾಸಿಗೆ ಕಳಿಸ್ತಾ ಇದ್ದೆ ಭರತನಾಟ್ಯಕ್ಕೆ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದರು. ಅದಾದಮೇಲೆ ನಾವು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದಮೇಲೆ ಯಾರ ಹತ್ರ ಕಳಿಸ್ಬೇಕು ಅಂತ ಗೊತ್ತಾಗಿಲ್ಲ. ನಂತರ ಕೋವಿಡ್ ಬಂತು, ಗೊತ್ತೇ ಇದೆಯಲ್ವಾ, ಮೂರು ವರ್ಷ ಹಾಗೇ ಕಳೆದೋಯ್ತು. ಅದಾದಮೇಲೆ ಅದು ಇದು ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ. ವೆಸ್ಟರ್ನ್ ಡಾನ್ಸಿಗೆ ಹಾಕಿದ್ದೆ. ಇವಾಗ ಗೊತ್ತಾಯಿತು ಚೆನ್ನಾಗಿ ಹೇಳ್ಕೊಡ್ತಾರೆ ಇವರು ಅಂತೇಳಿ, ಅದಕ್ಕೋಸ್ಕರ ಇವಾಗ ಸೇರಿಸಿದ್ದೀನಿ. ನಾವು ಚಿಕ್ಕವರಿರುವಾಗ ಹಳ್ಳಿಗಳಲ್ಲಿ ಈ ರೀತಿ ಅವಕಾಶ ಕೂಡ ಸಿಗ್ತಾ ಇರಲಿಲ್ಲ ನಮಗೆ. ಸಂಗೀತ ಕ್ಲಾಸು ಅಥವಾ ಭರತನಾಟ್ಯ ಕ್ಲಾಸು ಅದೆಲ್ಲ ಹತ್ತಿರದಲ್ಲಿ ಎಲ್ಲೂ ಇರ್ತಾ ಇರಲಿಲ್ಲ. ಕ್ಲಾಸಿಗೆ ಹೋಗ್ಬೇಕಂತಂದರೆ ತುಂಬ ದೂರ ಹೋಗಬೇಕಾಗಿತ್ತು. ಅಷ್ಟು ದೂರ ಹೋಗಿ ಕಲಿಯೋದು ಕೂಡ ಅಷ್ಟು ಸುಲಭ ಆಗಿರಲಿಲ್ಲ. ಇವಾಗ ಮಕ್ಕಳಿಗೆ ಅವಕಾಶ ಇದೆ, ಹತ್ತಿರದಲ್ಲೇ ಚೆನ್ನಾಗಿ ಇರುವಂಥವ್ರು ಹೇಳ್ಕೊಡುವಂಥವ್ರು ಸಿಕ್ಕಿರುವಾಗ ಅದನ್ನು ನಾವು ಕೂಡ ಸದುಪಯೋಗ ಪಡಿಸ್ಕೋಬೇಕಲ್ವ. ಮೊದಲನೇ ದಿನ ನಾವು ಕ್ಲಾಸಿಗೆ ಕರ್ಕೊಂಡು ಹೋಗುವಾಗ ಹೂವು, ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರ, ತಾಂಬೂಲ ಇವೆಲ್ಲ ತೊಗೊಂಡು ಹೋಗಬೇಕಾಗತ್ತೆ. ದೇವಸ್ಥಾನಕ್ಕೆ ಪೂಜೆಗೆ ಏನೆಲ್ಲ ತೊಗೊಂಡು ಹೋಗ್ತೀವಿ ನೋಡಿ ಪೂಜಾ ಸಾಮಗ್ರಿಗಳನ್ನು, ಅದೆಲ್ಲವನ್ನು ಕೂಡ ನಾವು ಭರತನಾಟ್ಯ ಕ್ಲಾಸಿಗೆ ಮೊದಲನೇ ದಿನ ಕರ್ಕೊಂಡು ಹೋಗುವಾಗ ತೊಗೊಂಡು ಹೋಗಬೇಕು. ಅಲ್ಲಿ ಪೂಜೆನ ಮಾಡ್ತಾರೆ, ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ರು. ಇವರೇ ಭರತನಾಟ್ಯವನ್ನು ಕಲಿಸುವಂಥ ಟೀಚರ್ ಇವರು. ಇವರು ಯಾವ ರೀತಿ ಪೂಜೆ ಮಾಡ್ತಾಯಿದ್ರು ಅಂತ ಕೂಡ ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಯಾರು ಈ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರು ಅವರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ವಿನೂತ ಲಂಬೋದರ ಲಕುಮಿಕರ ಮಗರೆ ಸರಿ ಮಾ ಪದ ಮಾ ಪ ರಿ ರಿ ಸ ದ ಪ ದ ಪ ಮ ಗ ರಿ ಸ ಸ ರಿ ದ ಪ ಮ ಗ ರಿ ಸ ಸ ರಿ ಮ ಮ ಗ ರಿ ಸ ರಿ ಗ ರಿ ಸ ತುಂಗ ಗೌರವ ಹೇಮಕೂಟ ಸಿಂಹಾಸನ ವಿರೂಪಾಕ್ಷ ಕರುಣಾಕರ.
ಕುಸುಮಾಕರ ಮಕರಂದಂ ವಾಸಿಸುವ ಚಂದಮಾಮ ಮಂದಾಕಿನಿ ಮಂದಿರಾಯ ಮ ಪ the the ಪ ಮ ಮ ಪ the the ಸ ದ ಪ ಮ ಪ the the ಪ ಮ ಗ ರಿ ಸ ಸ ರಿ ರಿ ಸ ರಿ ಸ ರಿ the the ಪ ಮ ಗ ರಿ ಸ ದ ಪ ದ ಸ ದ ಪ the the ಪ ಮ ಗ ರಿ ಸ. ಕೆರೆಯ ನೀರನು ಕೆರೆಗೆ ಚೆಲ್ಲಿ ರಾದ ಭಾಗ್ಯವ ಹರಿ ಸಮರ್ಪಣೆ ಮಾಡಿ ಬದುಕಿರು. ಮಗರಿ ಮಮ ಪ the the ಪ ಮ ಪ the the ಪ ಮ ಗ ರಿ ಸ ರಿ ಸ ದ ಸ ಸ ಮ ಗ ರಿ ಮ ಮ ಪ ಸ the the ಪ ಮ ಪ the the ಪ ಮ ಗ ರಿ ಸ ಮ ಪ ದ ಸ ದ ಸ ರಿ ಸ the the ಸ ದ. ಪ ಮ ಪ the the ಪ ಮ ಗ ರಿ ಸ ದ ಸ ದ ಪ ಮ ಪ the the ಪ ಮ ಗ ರಿ ಸ ಪ ಮ ಪ ದ ಸ ದ ಸ ರಿ ಸ the the ಸ ದ ಪ the the ಪ ಮ ಪ ಮ ರಿ ಮ ಮ ಪ ಪ the the ಪ ಪ ಪ ಮ ರಿ ಮ ಮ ಗ ರಿ ಸ ಸ ಸ the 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 ಪ ಪ ಪ ಮ ಗ ರಿ ಸ ಪದುಮನಾಭ ಪರಮ ಪುರುಷ ಪರಂಜ್ಯೋತಿ ಸ್ವರೂಪ ಇದು ಶುಭಪ್ರದ ಸುಮನೋರಥ ಪುರುಷ.
ಕೇಳು, ಎಲ್ಲರೂ ಕೇಳು. ದೇವರೇ ಕೇಳು. Okay, ask for the good knowledge, health, wealth, study and everything. Okay, dance ಅಲ್ಲೆಲ್ಲ ಒಳ್ಳೆ ಯಾವುದೇ ಥರ ಅಬ್ಸ್ಟಕಲ್ಸ್ ಬೇಡ ಅಂತ ಕೇಳ್ಕೊಂಡು ನಮಸ್ಕಾರ ಮಾಡಬೇಕು. ಹೇಳಿದ್ಯಾ?
ಕುಸುಮಾಕರ ಮಕರಂದಂ ವಾಸಿಸುವ ಚಂದಮಾಮ ಮಂದಾಕಿನಿ ಮಂದಿರಾಯ ಮಾನವ ಕುಲ ಮಂದಾರ ಕುಸುಮಾಕರ ಮಕರಂದಂ ವಾಸಿತು.
ಕೈ ಮುಗಿಯೋ ದೇವ್ರಿಗೆ. ಬರ್ತಾ ಪರ್ಫೆಕ್ಟ್ ಆಗಿ. ನೆಕ್ಸ್ಟ್ ಕೊನೆಯ ಎಲ್ಲ ಐತೆ. ರಿ ಸ ಧ ಸ ಸ ರಿ ಸ ಧ ಸ ಸ ರಿ ಸ ಧ ಸ ಸ.
ಸ
ಇದು ಯಾವ ತಾಳ ಹೇಳು?
ಮೂರು ನಮಸ್ಕಾರ ಮಾಡಿಸ್ಬಿಟ್ಟು ಮುಂದೆ ಬನ್ನಿ. ಇಲ್ಲ ಇಲ್ಲ, ಒಂದು ನಿಮಿಷ ಮುಂದೆ ಬನ್ನಿ.
ಕೆರೆ ನೀರು ಅನ್ನೋ ತಾಳ ಒಳಗೆ ಏನಿದೆ groups?
ಹೇಳಿ. ಮುಂದೆ ಬಗ್ಗೆ ಒಂಚೂರು ಅಂತ ಹೇಳಿ.
Three four three four three four pattern ಅಲ್ಲಿ ಇದೆಯಲ್ಲ, ಸೊ ಒನ್ ಟೂ ತ್ರೀ ಇದೆ, ತ್ರೀ ಒನ್ ಟೂ ತ್ರೀ four ಇದೆ ಫೋರ್.
ಗುರು Brahma ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ
ರಿ ಸ ಧ ಸ ಸ ಮ ಗ ರೇ ಮ ಮ ಪ
ಮಗರಿ ಪ
ಗುರವೇ ನಮಃ.
ಸ ದ
ಶ್ರೇಯಸೇನಾಯ
ಮ ಪ
ತಸ್ಯಾತ್ರ ಪಾತ್ರ
ಪ
ದ ಪ ಮ ಗ ರೇ ಸ
ಸಂರಕ್ಷಣಾಯ ಚ
ದ ಪ ಮ
ಆಚಾರ್ಯ ಶಿಕ್ಷ
ರಿ ಸ ಧ ಸ ಸ
ಸಿದ್ಧ್ಯರ್ಥಂ ಪುಷ್ಪಾಂಜಲಿ
ರಿ ಸ
ಮ ಗ ರೇ ಮ ಮ ಪ
ಮಧಾರಪೆ. ಸಮುದ್ರ ವಸನೆ ದೇವಿ
ರಿ ಮ ಮ
ಸ ದ
ಪರ್ವತ ಸ್ತನಮಂಡಲೆ ವಿಷ್ಣುಪತ್ನಿ
ದ ಪ ಮ ಗ ರೇ ಸ
ನಮಸ್ತುಭ್ಯಂ.
ಸ ದ ಪ
ನಮಸ್ಕಾರ ಮಾಡಿ ಫ್ಯಾಮಿಲಿ ದೇವ್ರಿಗೆ ದೇವರಿಗೆ ದೇವರಿಗೆ.
ಪ ಮ ಗ ರೇ ಸ.
ಪ ಮ ಗ ರಿ ಸ ಮ ಪ ದ ಪ ಪ ಸ ನಿ ರಿ ಸ ಮ ಗ ರಿ ಸ ಪ ದ ಪ ರಿ ನಿ ದ ಪ ದ ಮ ಗ ರಿ ಗ ಮ ಪ.
ಏಕ
ಏಕದಂತಂ ವಿನಾಯಕಂ.
ವಿಘ್ನಹರಂ ಭಜ ಗಜಾನನಂ.
ಪೂಜೆ ಆದ ನಂತರ ಒಂದು ಸ್ವಲ್ಪ ಹೊತ್ತು ಸಂಗೀತ ಕ್ಲಾಸಲ್ಲಿ ಸಂಗೀತ ಕೂಡ ಹೇಳಿಕೊಟ್ರು. ಗಣಪತಿಯ ಸ್ತುತಿಯನ್ನು ಹೇಳಿಬಿಟ್ಟು ಯಾವ್ಯಾವ ತಾಳ ಇರುತ್ತೆ ಸಂಗೀತದಲ್ಲಿ ಅದ್ರ ಬಗ್ಗೆ ಎಲ್ಲ ಅವರಿಗೆ ಹೇಳ್ತಾಯಿದ್ರು ಮಕ್ಕಳಿಗೆ. ಅದಾದ ನಂತರ ಭರತನಾಟ್ಯದಲ್ಲೂ ಕೂಡ ಅರ್ಮಂಡಿಯಲ್ಲಿ ಕೂತ್ಕೊಳ್ಳೋದು, ಹಾಗೆಯೇ ಮೊದಲು ನಮಸ್ಕಾರ ಹೇಗೆ ಮಾಡೋದು ಇದೆಲ್ಲ ಹೇಳ್ಕೊಟ್ರು.
ಭೂಮಿ ನಮಸ್ಕಾರ ಮಾಡಿ.
ಹಾಗೆ ಭರತನಾಟ್ಯದ ಬಗ್ಗೆ ಕೂಡ ಮಕ್ಕಳಿಗೆ ಸ್ವಲ್ಪ ಹೊತ್ತು ಹೇಳಿದ್ರು.
ಬೆಟರ್ No jeans to the class.
ಹಾಗೆ ಮೊದಲನೇ ದಿನ ಯಾರೆಲ್ಲ ಮಕ್ಕಳನ್ನ ಭರತನಾಟ್ಯಕ್ಕೆ ಸಂಗೀತಕ್ಕೆ ಸೇರಿಸಿದ್ರು ಅವರ ಪೇರೆಂಟ್ಸಿಗೂ ಕೂಡ ಕೂತ್ಕೊಂಡು ನೋಡೋದಕ್ಕೆ ಅವಕಾಶ ಮಾಡಿಕೊಟ್ರು. ತುಂಬಾ ಖುಷಿ ಆಯಿತು. ಹಾಗೆ ನಾನು ಕೂಡ ವಿಡಿಯೋ ಮಾಡ್ಕೋತೀನಿ ಅಂತ ಕೇಳಿದೆ, ಮಾಡ್ಕೊಳ್ಳಿ ಅಂತ ಅಂದರು.
One, two, ಕೈ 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 ಟಕ್ ಕೈ ಕೈ ತಾಂಗ್ ಟಕ್ ಕೈ Tai, tai, tak, tai, tai, tam. One, two, three. Tak, one, two, three. Super. Good. One, two, three. One, two, three. Fast. One, two, three. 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 One, five, six, six.